ಜೀವ ಉಳಿಸಿಕೊಳ್ಳಬೇಕು ಅಂದ್ರೆ ಮನುಷ್ಯ ಯಾವ ಹಂತಕ್ಕೆ ಬೇಕಾದರೂ ಹೋಗ್ತಾನೆ, ಎಷ್ಟು ಬೇಕಾದರೂ ಕಷ್ಟಪಡ್ತಾನೆ. ಇರುವುದೊಂದೇ ಜೀವನ. ಅದಕ್ಕಾಗಿಯೇ ಜೀವ ಉಳಿಸಿಕೊಳ್ಳುವುದಕ್ಕೆ ಮನುಷ್ಯ ಏನು ಬೇಕಾದರೂ ಮಾಡ್ತಾನೆ. ಇಲ್ಲೊಬ್ಬ ಮಹಾಸಮುದ್ರದ ಮಧ್ಯೆ ಬರೋಬ್ಬರಿ 438 ದಿನಗಳನ್ನು ಕಳೆದು ಜೀವ ಉಳಿಸಿಕೊಳ್ಳುವ ಹೋರಾಟದಲ್ಲಿ ಗೆದ್ದಿದ್ದಾನೆ. ಈತನ ಹೆಸರು ಜೋಸ್ ಸಾಲ್ವಡೋರ್. pacific ಮಹಾಸಮುದ್ರದಲ್ಲಿ ಕಳೆದು ಹೋಗಿದ್ದ ಈತ 438 ದಿನ ಬದುಕುಳಿದ ಕಥೆಯೇ ರೋಚಕ. ಜೀವ ಉಳಿಸಿಕೊಳ್ಳಲೇಬೇಕು ಅಂತ ಇವನು ನಡೆಸಿದ ಹೋರಾಟಕ್ಕೆ ಇಡೀ ಜಗತ್ತೇ ಬೆಕ್ಕಸ ಬೆರಗಾಗಿತ್ತು. ಅಮೆರಿಕದ ಪಕ್ಕದ ದೇಶ mexico ದವನು ಜೋಸ್ ಸಾಲ್ವಡೋರ್ ಗೆಳೆಯನ ಜೊತೆ 2 ದಿನಗಳ ಮಟ್ಟಿಗೆ ಸಮುದ್ರದಲ್ಲಿ ಮೀನುಗಾರಿಕೆ ಮಾಡಲು ತೆರಳಿದ್ದ. ಆದರೆ ಈ ಪ್ರವಾಸ ಬರೋಬ್ಬರಿ 438 ದಿನ ಆಗಲಿದೆ ಅನ್ನೋ ಸಣ್ಣ ಸುಳಿವು ಆತನಿಗೆ ಇರಲಿಲ್ಲ. ಹಸಿವು, ಬಾಯಾರಿಕೆ, ಬಿಸಿಲು, ಏಕಾಂಗಿ ವಾಸ ಎಲ್ಲವನ್ನೂ ಗೆದ್ದು ಬಂದು ಇತಿಹಾಸ ಸೃಷ್ಟಿಸಿದ್ದಾನೆ ಜೋಸ್ ಸಾಲ್ವಡೋರ್. ಅದು 2012ರ ನವೆಂಬರ್ 12. ಜೋಸ್ ತನ್ನ ಸ್ನೇಹಿತ ಎಜೆಕ್ವಿಲ್ ಜೊತೆ mexico ತೀರದಿಂದ pacific ಮಹಾಸಾಗರಕ್ಕೆ ತಮ್ಮ ದೋಣಿಯಲ್ಲಿ ಮೀನುಗಾರಿಕೆಗೆ ಹೊರಟಿದ್ರು. ಈ ವೇಳೆ ಭಾರೀ ಪ್ರಮಾಣದ ಬಿರುಗಾಳಿಯ ಕಾರಣ ಅವರ ಬೋಟ್ ಎತ್ತಲೋ ಸಾಗಿ ಹೋಯಿತು. ತಮ್ಮ ಬೋಟ್ ಯಾವ ಕಡೆ ಹೋಗುತ್ತಿದೆ ಅನ್ನೋದೇ ಜೋಸ್ ಮತ್ತು ಆತನ ಸ್ನೇಹಿತನಿಗೆ ಗೊತ್ತಾಗಲಿಲ್ಲ. ಸಮುದ್ರದಲ್ಲಿ ಬಿರುಗಾಳಿಯ ಆರ್ಭಟ ಕಡಿಮೆಯಾದ ನಂತರ ವಾಪಸ್ ಹೋಗೋದಕ್ಕೆ ಪ್ರಯತ್ನಿಸಿದ್ರು. ಆದರೆ ಯಾವ ಕಡೆ ಹೋಗೋದು ಅನ್ನೋದೇ ಅವರಿಗೆ ಅರ್ಥವಾಗ್ತಿರ್ಲಿಲ್ಲ. ಬಿರುಗಾಳಿಗೆ ಸಿಲುಕಿದ್ದ ಅವರ ದೋಣಿ ನೂರಾರು ಕಿಲೋಮೀಟರ್ ದೂರಕ್ಕೆ ಹೋಗಿತ್ತು. mexico ದ ಸಮುದ್ರ ತೀರದಿಂದ ಎಷ್ಟು ದೂರ ಬಂದಿದ್ದೇವೆ ಅನ್ನೋದೇ ಅವರಿಗೆ ಗೊತ್ತಾಗಲಿಲ್ಲ. ಬಿರುಗಾಳಿಯ ಆರ್ಭಟಕ್ಕೆ ಸಿಲುಕಿದ್ದ ಅವರ ಬೋಟ್ ಕೆಟ್ಟು ಹೋಗಿ ಮುಂದೆ ಸಾಗುವುದೇ ಕಷ್ಟವಾಗಿತ್ತು. ಎತ್ತ ನೋಡಿದರೂ ಸಮುದ್ರವೇ. ಸಮುದ್ರದ ನಟ್ಟ ನಡುವೆ ನಿಂತಿದ್ದ ದೋಣಿಯಲ್ಲಿ ಕುಡಿಯಲು ನೀರಿಲ್ಲ, ತಿನ್ನಲು ಆಹಾರವೂ ಇಲ್ಲ. ಮೀನು ಹಿಡಿಯಲು ಹೋಗಿದ್ದರಿಂದ ಬಲೆ ಗಾಣವಂತೂ ಇತ್ತು. ಅವನ್ನೇ ಬಳಸಿಕೊಂಡು ಮೀನು ಹಿಡಿದು ಇಬ್ಬರು ತಿನ್ನುತ್ತಿದ್ದರು. ಮಳೆ ಬಂದಾಗ ಅದೇ ನೀರನ್ನ ಕುಡಿಯಲು ಪ್ರಯತ್ನಿಸ್ತಿದ್ರಂತೆ. ಸಮುದ್ರದ ಉಪ್ಪು ನೀರು ಕುಡಿಯಲು ಅಸಾಧ್ಯವಾದಾಗ ಇವರಿಗೆ ಪಕ್ಷಿಗಳ ರಕ್ತವೇ ಕುಡಿಯುವ ನೀರಾಗಿತ್ತಂತೆ.
ಜೋಸ್ನ ಸ್ನೇಹಿತ ಎಜೆಕ್ವಿಲ್ಗೆ ಕೆಲವೇ ದಿನಗಳಲ್ಲಿ ಈ ಆಹಾರ ಒಗ್ಗಲಿಲ್ಲ. ಆತ ಕಾಯಿಲೆ ಬಿದ್ದ. ಅದರಲ್ಲೂ ಪಕ್ಷಿಯೊಂದನ್ನ ತಿನ್ನುವಾಗ ಅದರ ದೇಹದಲ್ಲಿ ವಿಷಕಾರಿ ಹಾವಿನ ದೇಹವಿತ್ತು. ಇದರಿಂದಾಗಿ ಜೋಸ್ನ ಸ್ನೇಹಿತ ಎಜೆಕ್ವಿಲ್ ಕೆಲವೇ ದಿನಕ್ಕೆ ಜೀವ ಬಿಟ್ಟ. ಮಹಾಸಾಗರದ ನಟ್ಟ ನಡುವೆ ಜೋಸ್ ಒಬ್ಬಂಟಿಯಾದ. ಕೆಲವು ದಿನಗಳ ಕಾಲ ತನ್ನ ಗೆಳೆಯನ ದೇಹವನ್ನ ಬೋಟ್ನಲ್ಲೇ ಇಟ್ಟುಕೊಂಡಿದ್ದ. ಆದರೆ ಅದು ಕೊಳೆಯಲು ಶುರುವಾದ ಕಾರಣ ಸಮುದ್ರಕ್ಕೆ ಎಸೆದಿದ್ದ. ಮೀನು, ಆಮೆ ಮತ್ತು ಸಣ್ಣ ಪಕ್ಷಿಗಳ ಹಸಿ ಮಾಂಸವನ್ನೇ ತಿಂದು ಮಳೆ ನೀರು, ಪಕ್ಷಿಗಳ ರಕ್ತ ಕುಡಿದು ಜೀವ ಉಳಿಸಿಕೊಂಡಿದ್ದ ಜೋಸ್ ಹೀಗೆ 14 ತಿಂಗಳು ಸಮುದ್ರದ ಮಧ್ಯದಲ್ಲೇ ಕಾಲ ಕಳೆದ. ಈತನ ದೋಣಿ ಸಮೀಪಕ್ಕೆ ಒಂದೆರಡು ಹಡಗುಗಳು ಬಂದವಾದರೂ ಅವರಿಗೆ ಈತ ತೊಂದರೆಯಲ್ಲಿದ್ದಾನೆ ಅನ್ನೋದು ಗೊತ್ತೇ ಆಗಲಿಲ್ಲ. ಮೀನುಗಾರಿಕೆಗೆ ಬಂದಿರುವ ವ್ಯಕ್ತಿ ಎಂದು ಭಾವಿಸಿ ದೂರದಿಂದಲೇ ಕೈ ಬೀಸಿ ಮುಂದೆ ಸಾಗಿದ್ದರು. ಆದರೆ ಕೊನೆಗೊಂದು ದಿನ ಈತನ ಬೋಟ್ ಬಳಿ ಬಂದ ಹಡಗಿನ ಸಿಬ್ಬಂದಿ ಈತನನ್ನ ರಕ್ಷಣೆ ಮಾಡಿದ್ರು. ಜೋಸ್ನ ಹಡಗು ಎಲ್ಲಿತ್ತು ಗೊತ್ತಾ? mexico ಕಡಲ ತೀರದಿಂದ 5,500 ಮೈಲಿ ದೂರದಲ್ಲಿತ್ತು ಆತನ ಹಡಗು. ಪೆಸಿಫಿಕ್ ಮಹಾಸಾಗರದ ನಟ್ಟ ನಡುವೆ ಇತ್ತು ಜೋಸ್ನ ದೋಣಿ. mexico ಕಡಲ ತೀರದಿಂದ ಬಿರುಗಾಳಿಗೆ ಸಿಕ್ಕಿದ್ದ ಬೋಟ್ ದಿನ ಕಳೆದಂತೆ ಕಡಲ ತೀರದಿಂದ ದೂರ ಸರಿಯುತ್ತಲೇ ಇತ್ತು. ಜೋಸ್ನನ್ನ ರಕ್ಷಣೆ ಮಾಡಿದ ದಿನ ಆತನ ಹಡಗು 5,500 ಮೈಲಿ ದೂರದಲ್ಲಿತ್ತು. ತಾನಿದ್ದ ಬೋಟ್ ಇಷ್ಟು ದೂರಕ್ಕೆ ಬಂದಿದೆ ಅನ್ನೋದನ್ನು ತಿಳಿದು ಜೋಸ್ಗೆ ಅಚ್ಚರಿಯಾಗಿತ್ತು. ಅಷ್ಟರಲ್ಲಾಗಲೇ 438 ದಿನ ಕಳೆದು ಹೋಗಿತ್ತು. 2013ರ ಜನವರಿ 20ರಂದು ಜೋಸ್ನ ರಕ್ಷಣೆ ಮಾಡಲಾಗಿತ್ತು. ಜೋಸ್ ತಲೆಗೂದಲು ಮತ್ತು ಗಡ್ಡ ವಿಪರೀತವಾಗಿ ಬೆಳೆದಿತ್ತು. ಆತನ ದೇಹವೇ ಜಡ್ಡುಗಟ್ಟಿತ್ತು. ಈತ ನಿಜಕ್ಕೂ ಅಷ್ಟೊಂದು ದಿನ ಸಮುದ್ರದ ಮಧ್ಯೆ ಇದ್ದನೆ ಅನ್ನೋ ಅನುಮಾನ ಎಲ್ಲರಿಗೂ ಇತ್ತು. ಜತೆಯಲ್ಲೇ ಆತನ ಸ್ನೇಹಿತ ಎಜೆಕ್ವಿಲ್ನ ಕತೆ ಕೇಳಿ ಅದನ್ನ ನಂಬದೆ ಜೋಸ್ನನ್ನೇ ಅನುಮಾನಿಸಿದ್ರು. ಆಹಾರಕ್ಕಾಗಿ ಜೋಸ್ ನರಮಾಂಸ ಭಕ್ಷಣೆ ಮಾಡಿದನೆ ಅನ್ನೋ ಅನುಮಾನವೂ ಶುರುವಾಗಿತ್ತು. ಸ್ನೇಹಿತನ ಶವವನ್ನ ಸಮುದ್ರಕ್ಕೆ ಎಸೆದಿರೋದಾಗಿ ಪದೇ ಪದೇ ಸ್ಪಷ್ಟನೆ ನೀಡಿದ ಜೋಸ್ ಹಲವು ದಿನಗಳ ವಿಚಾರಣೆ ನಂತರ ಜೋಸ್ ಹೇಳಿದ್ದನ್ನೇ ನಂಬಬೇಕಾಯಿತು. ಹಾಗೆ ಮೀನು ಹಿಡಿಯಲು ಹೋದವನು 438 ದಿನಗಳ ಕಾಲ ಸಮುದ್ರವಾಸ ಅನುಭವಿಸಿ ಮನೆಗೆ ಬಂದಿದ್ದ. ತಮ್ಮ ಮಗ ವಾಪಸ್ ಬಂದನಲ್ಲ ಅಂತ ಜೋಸ್ ಕುಟುಂಬಸ್ಥರು ಖುಷಿಯಲ್ಲಿದ್ರೆ, ಎಜೆಕ್ವಿಲ್ನ ಕುಟುಂಬಸ್ಥರು ಇದ್ದ ಒಬ್ಬ ಮಗನನ್ನ ಕಳೆದುಕೊಂಡು ದುಃಖದಲ್ಲಿದ್ದಾರೆ. ಜೀವ ಉಳಿಸಿಕೊಳ್ಳಬೇಕು ಅಂದ್ರೆ ಮನುಷ್ಯ ಯಾವ ಹಂತಕ್ಕೆ ಬೇಕಾದರೂ ಹೋಗ್ತಾನೆ ಅನ್ನೋದಕ್ಕೆ ಈ ಜೋಸ್ ಸಾಲ್ವಡೋರ್ನ ಕಥೆಯೇ ಉದಾಹರಣೆ.